ಮೂರ್ತಿ, ಯಾಕೋ ಒಂಥರ ಇದೆಯಾ?
ಏನಪ್ಪ, ಟಿವಿ ಗಿವಿ ಅಂತ ಏನಾದ್ರು ತಲೆ ಕೆಡಿಸ್ಕೊಂಡಿದ್ಯಾ?
ಮಾತಾಡಯ್ಯ.
ಏನಪ್ಪ ಮಾತಾಡ್ಲಿ ನಾನು? ಎಲ್ಲಾ ಮಾತು ನೀವೇ ಆಡ್ತಾ ಇದ್ದೀರಲ್ರಯ್ಯ.
ಯಾಕೋ ಮೂರ್ತಿ ಮೂಡ್ ಸರಿ ಇಲ್ಲ.
ಅದಕ್ಕೆ
ಅದಕ್ಕೆ ಒಂದು ಪೆಗ್ ಏರಿಸ್ಬಿಟ್ರೆ
ನಿಮಗೆಲ್ಲ ಒಂದ್ ನಾಲ್ಕು ತದುಕಿದ್ರೆ ಇವಾಗ
ಅದು ಆಗಬಹುದು. ಆದ್ರೆ ಒಂದ್ಸಲಿ ನಕ್ಬಿಡು.
ನೀವು ಇಲ್ಲಿಂದ ತೊಲೆ ಹೋಗಿ ಮತ್ತೆ ನಂಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ.
ನಿನ್ ಬಾಯಿ ತುಂಬಾ ನಕ್ಬಿಡು, ನಾ ಹಂಗೆ ತೊಲಗೋಗ್ಬಿಡ್ತೀವಿ.
ಕರ್ಮ ಕರ್ಮ.
ಎಲೆ ಎಲೆ ಒಂದ್ಸಲಿ ನಗು. ನನ್ ರಾಜ, ನನ್ ಕಂದ, ನನ್ನಪ್ಪ. ಅಮ್ಮ ಸೀತಾರಾಮರ ಕಾಗದ ಬರ್ತಿದ್ದಾರೆ.
ಏನಂತ ಬರ್ದಿದಾರೋ?
ಅಯ್ಯಯ್ಯೋ, ನೀನು ಹೇಳ್ದೇ ಇರೋಕ್ಕಾಗುತ್ತಾ? ಹಾಸ್ಯ ನಾವು ಮಲ್ಕೊಂಡು ದರ್ಬಾರ್ ಮಾಡ್ತೀಯಲ್ಲ ನೀನು. ಇನ್ನು ನಮ್ಮ ತಾತನ ಎಷ್ಟು ಆಟ ಆಡ್ಸಿರ್ಬಹುದು ಅಂತ.
ಸುಮ್ನೆ ಇರ, ತಮಾಷೆ ಮಾಡ್ಬೇಡ.
ಓದ್ತೀನಿ ಕೇಳು.
ಹಾ, ಓದು ಓದು.
ಮದುವೆ ಖರ್ಚಿನ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನನಗೂ 6 ಹೆಣ್ಣು ಮಕ್ಳು ಇರೋದ್ರಿಂದ ಹೆಣ್ಣು ಹೆತ್ತವ್ರ ಕಷ್ಟ ಏನು ಅಂತ ನಮಗ್ ಗೊತ್ತಿದೆ. ನಮಗೊಂದು ಪೈಸಾ ಕೂಡ ವರದಕ್ಷಿಣೆ ಬೇಡ.
ನಿಜವಾಗ್ಲೂ ಪುಣ್ಯಾತ್ಮರು.
ಒಳ್ಳೆ ಮನೆತನದ ಹುಡುಗಿ ನಮಗ್ ಸೊಸೆಯಾಗಿ ಬರ್ಬೇಕು ಅನ್ನೋದಷ್ಟೇ ನಮ್ಮ ಆಸೆ. ಸರಳವಾಗಿ ದೇವಸ್ಥಾನದಲ್ಲಿ ನೀವು ಕನ್ಯಾದಾನ ಮಾಡಿಕೊಟ್ರು ನಮಗ್ ಸಂತೋಷ.
ಏನು, ದೇವಸ್ಥಾನದಲ್ಲಿ ಮದುವೆ ಮಾಡೋದಾ? ನಮಗೂ ಸಂಪ್ರದಾಯ ಇದೆ ಅಲ್ವಾ? ನೆಂಟರು ಬರ್ಬೇಕು, ಊರಿನ ಜನ ಬರ್ಬೇಕು, 3 ದಿನ ಮದುವೆ ನಡಿಬೇಕು, ಬಂದವ್ರಿಗೆಲ್ಲ ಬಟ್ಟೆ ಬರೆ ತೆಗಿಬೇಕು, ಹುಡುಗಿಗೊಂದಿಷ್ಟು ಬಂಗಾರ ಹಾಕಿದ್ರೆ ಲಕ್ಷ ಅಲ್ವಾ?
ಏನ್ ಕುಬೇರ್ ಮೊಮ್ಮಗಳು ನೀನು, ಮೈಕೈ ತುಂಬಾ ಸಾಲ ಮಾಡ್ಕೊಂಡು.
ನಿನ್ನೆ ನಗುವೆ ಅರುಣೋದಯವೇ ಈ ಮನೆಗೆ, ನಮ್ಮ ಈ ಮನೆಗೆ. ನಿನ್ನೆ ನಗುವೆ ಅರುಣೋದಯವೇ ಈ ಮನೆಗೆ, ನಮ್ಮ ಈ ಮನೆಗೆ.
ನಮ್ಮ ಮದುವೆಗೆ ಆ ಪರಮೇಶ್ವರನೇ ಸಾಕ್ಷಿ. ಇನ್ನು ನಮ್ಮನ್ನ ಬೇರೆ ಮಾಡೋದಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ.
ನೋಡಿದ್ಯಾ, ನಮ್ಮಿಬ್ಬರ ಮನಸ್ಸು ಹೇಗೊಂದೇ ತರ ಇದೆ. ಈಗ ತಾನು ನಿಮ್ಮನೆ ಹೊರಟಿದ್ದೆ, ಅಷ್ಟು ನೀನೇ ಇಲ್ಲಿ ಬಂದು ಬಿಟ್ಟೆ. ಅದಕ್ಕೆ ಹೇಳೋದು, ಒಲದ ಜೀವ, ಬೆರೆತ ಮನಸ್ಸು, ಅರಿತ ಹೃದಯ ಅಂತ. ಅಲ್ಲ? ಏನ್ ನನ್ನ ಮಾತು ರಿಯಾಕ್ಷನ್ ಇಲ್ಲ ನಿನ್ನ ಮಖದಲ್ಲಿ? ಯಾಕಂತಾರೆ ಡಲ್ ಆಗಿದ್ದೀಯಾ? ತಲೆನೋವ? ಇದ್ದೇ ಇರುತ್ತ, ತಲೆ ತುಂಬಾ ಕೆಲಸ ಇದ್ದ ತಲೆನೋವು ಇದ್ದೇ ಇರುತ್ತಾ?
ಹೇಳು, ನೆಕ್ಲೆಸ್ ಎಲ್ಲಿದೆ?
ಎಲ್ಲಿ ಅಂತ ಹೇಳಪ್ಪ, ಎಲ್ಲಿ ಅಂತ ಹೇಳಪ್ಪ, ನನಗೆ ಗೊತ್ತಿಲ್ಲ, ಸತ್ಯವಾಗಿ ನನಗೆ ಗೊತ್ತಿಲ್ಲ.
ಮದನ್ ಲಾಲ್, ತಗೋ ನಿನ್ನ ನೆಕ್ಲೆಸ್, ಬಿಟ್ಬಿಡ ಅವ್ರನ್ನ.
ಮೋಸ, ಇದು duplicate.
Duplicate, duplicate, very good. <laughs> ತಂದೆಗೆ ತಕ್ಕ ಮಗ. ನೀನಾವತ್ತೇ ಸಾಯ್ಬೇಕಾಗಿತ್ತು, ಇವತ್ ನೀನಾಗೆ ನೀ ಮೃತ್ಯು ಹುಡ್ಕೊಂಡು ಬಂದಿದ್ಯಾ. ನಿಮ್ ಮೂರ್ ಜನ ಸಮಾಧಿ ಇಲ್ಲೇ ಕಟ್ಟಿಸ್ತೀನಿ.
ಅಲ್ಲ ಕಣ ತರ್ಲೆ,
ನೀನ ಬಡವ.
ಏ ಗಡವ, ಅವನಲ್ಲ ನಾನು. ಅಲ್ಲ ಕಣ ಮದನ ದನ, ಇವ್ರು ಮೂರ್ ಜನ್ಮ ಸಮಾಧಿ ಮಾಡೋಕ್ ಹೋಗಿ ನೀನ್ ಸಮಾಧಿಯಾಗಿ ಹೋಗ್ತೀಯಲ್ಲ, ಆಮೇಲೆ ನೆಕ್ಲೆಸ್ ಏನ್ ಮಾಡ್ತೀಯ? ಮಣ್ಣು ತಿಂತೀಯ?
ಯಾರು ನೀನು?
mayura.
ಓಹೋ, ಪಲ್ಲವ ರಾಜಕುಮಾರನೊಡನೆ ಹೋರಾಡಿ ರಾಜದ್ರೋಹದ ಆಪಾದನೆಯನ್ನು ಹೊತ್ತು ಕೋಟೆಯಿಂದ ತಪ್ಪಿಸಿಕೊಂಡು ಬಂದವನು ನೀನು ತಾನೇ?
ಈ ವಿವರವೆಲ್ಲ ನಿಮಗೆ ಹೇಗೆ ಗೊತ್ತು?
ನಮ್ಮಿಂದ mayura, ನಾವೊಂದು ಹೇಳಿದ ಶ್ರೀಶೈಲದ ಗುರುಗಳು ಇವರೇ. ಈಗ ನಿಮ್ಗೇನಾದರೂ ಸಂದೇಹವಿದ್ದರೆ ಅವರಲ್ಲಿ ಅರಿಕೆ ಮಾಡಿ.
ಏನು ಸಂದೇಹ?
ಪೂಜ್ಯರೇ, ತಾವು ಸಕಲವನ್ನೂ ತಿಳಿದ ಜ್ಞಾನಿಗಳು. ಹೇಳಿ, ನಾನು ಬ್ರಾಹ್ಮಣನೋ ಇಲ್ಲ ಕ್ಷತ್ರಿಯನೋ?
ಅದನ್ನು ತಿಳಿದುಕೊಳ್ಳುವುದರಿಂದ ಏನು ಪ್ರಯೋಜನ?
ನಾನು ಕ್ಷತ್ರಿಯನೇ ಆಗಿದ್ದರೆ ನನ್ನ ಹೃದಯಾಂತರಾಳದಲ್ಲಿ ಹೊಮ್ಮುತ್ತಿರುವ ಶೌರ್ಯ ಸಾಹಸ ಆಕಾಂಕ್ಷೆಗೆ ಶರಣಾಗಿ ವೀರ ಕ್ಷತ್ರಿಯನಂತೆಯೇ ಬಾಳುತ್ತೇನೆ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣದ gandhadagudi, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣದ gandhadagudi, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ.